ಯಾರನ್ನು ನಂಬಿ ಕವನ ಚಿಕ್ಕದೊಂದು. ಯಾರನ್ನು ನಂಬಿ ಈ ಭೂಮಿಗೆ ಬಂದಿಲ್ಲ, ಯಾರನ್ನು ನಂಬಿ ಈ ಭೂಮಿಗೆ ಬಂದಿಲ್ಲ. ಅಂದಮೇಲೆ ಯಾರನ್ನು ನಂಬಿ ಜೀವನ ನಡೆಸುವುದು ಅವಶ್ಯಕತೆ ಇಲ್ಲ. ಅಂದಮೇಲೆ ಯಾರನ್ನು ನಂಬಿ ಜೀವನ ನಡೆಸುವುದು ಅವಶ್ಯಕತೆ ಇಲ್ಲ. ನಮಗೆ ಬೆಲೆ ಕೊಡದ ಇವರನ್ನು ಬಿಟ್ಟು ಬಿಡಬೇಕು. ಬೆಲೆ ಕೊಟ್ಟವರಿಗೆ ಬೆಟ್ಟದಷ್ಟು ಪ್ರೀತಿ ತೋರಿಸಬೇಕು. ಆಸೆ ಇರಬೇಕು, ದುರಾಶೆ ಇರಬಾರದು. ಆಸೆ ಇರಬೇಕು, ದುರಾಶೆ ಇರಬಾರದು. ದ್ವೇಷವನ್ನು ಸಾಧಿಸಬಾರದು. ಇತರರ ಏಳಿಗೆಯನ್ನು ಕಂಡು ಅಸೂಯೆ ಪಡೆಯಬಾರದು. ಇತರರ ಏಳಿಗೆಯನ್ನು ಕಂಡು ಅಸೂಯೆ ಪಡೆಯಬಾರದು. ಇವುಗಳಿಂದ ನೋವುಗಳೇ ಹೊರತು ಸಂತೋಷ ಎಂದಿಗೂ ಸಿಗುವುದಿಲ್ಲ. ಸಾಧ್ಯವಾದರೆ ಪ್ರೀತಿ ಹಂಚು, ಆದರೆ ಅದರ ಎಷ್ಟ್ ಅದರ ಎರಡರಷ್ಟು ನಿಮಗೆ ಸುಖ, ಶಾಂತಿ ಮತ್ತು ನೆಮ್ಮದಿಯನ್ನು ಕೊಡುತ್ತಾನೆ. ಗುರುವಿಲ್ಲದೆ ಬದುಕಿಲ್ಲ, ಗುರುವಿಲ್ಲದೆ ಗುರಿಯಿಲ್ಲ. ಗುರುವಿನಿಂದಲೇ ನಾವೆಲ್ಲ. ಗುರುವೇ ನಮಗೆ ಶಕ್ತಿ, ಗುರುವೇ ನಮಗೆ ಮುಕ್ತಿ, ಗುರುವೇ ನಮಗೆ ಅಂತ್ಯ.